ಸ್ವಚ್ಛಂದವಾಗಿ ಓಡಾಡ್ಕೊಂಡು ಆಗಾಗ ಕಾಣಸಿಗುವಂತ ಆನೆಯ ಈ ಒಂದು ಕಾಡಾನೆ ಭೀಮ. Sakaleshapura ಭಾಗದ ಒಂದು ಕಿಂಗ್ ಅಂತ ಅನ್ಸ್ಕೊಂಡಿದ್ದಾನೆ. ಬೇರೆ ತುಂಬಾನೇ ಆನೆಗಳಿದ್ರು ಕೂಡ ಎಲ್ಲ ಆನೆಗಳನ್ನ ಡಿಫೀಟ್ ಮಾಡಿ ಆತ ಒಂದು ಪ್ರಮುಖ ಸ್ಥಾನವನ್ನ ಪಡೆದುಕೊಂಡಿದ್ದಾನೆ. ಏಜ್ ನಲ್ಲಿಯೂ ಕೂಡ ದೊಡ್ಡವನು. ಸುಮಾರು 55 ವರ್ಷ ವಯಸ್ಸಾಗಿದೆ ಕಾಡಾನೆ ಭೀಮನಿಗೆ. Sakaleshapura ದ ಎಲ್ಲ ಹಳ್ಳಿಗಳಿಗೂ ಕೂಡ ಭೇಟಿ ಕೊಡ್ತಾನೆ. ಕಾಡು ಮತ್ತು ಗ್ರಾಮ ಎರಡು ಕಡೆನೂ ಕೂಡ ಓಡಾಡ್ತಿರ್ತಾನೆ. ಆತ ಊರಿಗೆ ಬಂದ್ರೆ Bhima ಅಂತ ಜೈಕಾರ ಆಗ್ತಾರೆ ಜನ. ಆದ್ರೆ ಯಾರಿಗೂ ಕೂಡ ಇಲ್ಲಿಯ ತನಕ ತೊಂದರೆ ಕೊಟ್ಟಿಲ್ಲ. ಆತ ಪ್ರಮುಖ ರಸ್ತೆಗಳಲ್ಲಿ ಓಡಾಡ್ತಾನೆ, ಕಾಣ ಸಿಗ್ತಾನೆ, ನಡು ರಸ್ತೆಯಲ್ಲೇ ನಡ್ಕೊಂಡು ಹೋಗ್ತಾನೆ. ಅಕ್ಕಪಕ್ಕ ಜನರು ನಿಂತ್ಕೊಂಡು ವಿಡಿಯೋಸ್ ಅನ್ನ ಮಾಡ್ತಾ ಇರ್ತಾರೆ. ಯಾರಿಗೂ ಕೂಡ ಇಲ್ಲಿ ತನಕ ತೊಂದರೆ ಕೊಟ್ಟಿಲ್ಲ. ಕೆಲವಷ್ಟು ಜನರು ಬಾಳೆಹಣ್ಣು ಇಟ್ಟು ಓಡಿ ಹೋಗ್ತಾರೆ, ಅದನ್ನು ಕೂಡ ಸೇವಿಸುತ್ತಾನೆ Bhima. ಭೀಮನ ಹಿಂದೆ ಮುಂದೆ ಜನರಿದ್ರು ಕೂಡ ಆತ ಇಲ್ಲಿಯ ತನಕ ಯಾರ ಮೇಲೂ ಕೂಡ ಚಾರ್ಜ್ ಮಾಡಿಲ್ಲ. ಆತ ಸೌಮ್ಯ ಸ್ವಭಾವದವನು ಅಂತ ಅನ್ಸ್ಕೊಂಡಿದ್ದಾನೆ. ಜನರ ಪ್ರೀತಿಯನ್ನು ಕೂಡ ಗಳಿಸಿದ್ದಾನೆ. ಹೀಗಾಗಿ ಭೀಮನನ್ನ ಹಿಡಿಯೋದು ಬೇಡ ಅಂತಾನೆ ಕಂಪ್ಲೀಟ್ ಆಗಿ ಎಲ್ಲರೂ ಕೂಡ ತೀರ್ಮಾನ ಮಾಡ್ತಾರೆ. ಮುಂಚೆನೆ ಈ ಒಂದು ಕಾಡಾನೆ ಭೀಮನ ಮೇಲೆ ಕಣ್ಣಿತ್ತು. ಈ ಒಂದು ಆನೆನ ಹಿಡಿದ್ ಬಿಡೋಣ ಅಂತ ಮುಂಚೆನೆ ತೀರ್ಮಾನ ಮಾಡಿದ್ದು ಅಂದ್ರೆ ತುಂಬಾ ವರ್ಷಗಳ ಹಿಂದೆ. ಆದ್ರೆ ಆನೆ ಪ್ರಿಯರು ಇದಕ್ಕೆ ಅನುಮತಿ ಕೊಡ್ಲಿಲ್ಲ. ಜೊತೆಗೆ ಈತ ಯಾರಿಗೂ ಕೂಡ ತೊಂದರೆ ಕೊಟ್ಟಿಲ್ಲ. ಆದ ಕಾರಣ ಈತನನ್ನ ಇಲ್ಲಿಯ ತನಕ ಹಿಡಿದಿಲ್ಲ. ಸೊ ಹಿಡಿಯೋದು ಕೂಡ ಬೇಡ ಅನ್ನುವುದು ಆ ಅಭಿಮಾನಿಗಳ ಆಸೆ ಕೂಡ ಆಗಿರುತ್ತೆ. ಸೊ ಹೀಗಾಗಿ ಸ್ವಚ್ಛಂದವಾಗಿ ನಮ್ಮ ಒಂದು Sakaleshapura ಭಾಗದಲ್ಲಿ ಆರಾಮಾಗಿ ಸುತ್ತಾಡ್ತಾ ಇರ್ತಾನೆ. ಆರಾಮನೆ Bhima ಇಷ್ಟನ ಅದ್ಭುತವಾದಂತ ಕಾಡಾನೆ ಈ ಕಾಡಾನೆ Bhima. ತುಂಬಾನೇ ಸೌಮ್ಯ ಸ್ವಭಾವ, ತುಂಬಾನೇ ಬಲಶಾಲಿ. ಏನಿಲ್ಲ ಅಂದ್ರೂ 5,500 ಕೆಜಿ ತೂಗುತ್ತಾನೆ. ಒಂದು ಬಾರಿ Abhimanyu ಮತ್ತೆ Bhima ಕೂಡ ಮುಖಾಮುಖಿಯಾಗಿರ್ತಾರೆ. ಆ ಒಂದು ಟೈಮ್ ನಲ್ಲಿಯೂ ಕೂಡ Bhima ಮಸ್ತಿನಲ್ಲಿರ್ತಾನೆ. Abhimanyu ನ ಸ್ವಲ್ಪ ಓಡಿಸಿ ಬಿಟ್ಟಿರ್ತಾನೆ. ಆದ್ರೆ Abhimanyu ಭೀಮನಿಗಿಂತ ಪವರ್ಫುಲ್, ಅದಂತೂ ಹೇಳ್ಬೇಕಾಗಿರುವಂತ ಮಾತೆ. ಭೀಮನನ್ನ ಇಲ್ಲಿ ಭಾಗದ ಜನ ತುಂಬಾನೇ ಪ್ರೀತಿಸುತ್ತಾರೆ, ತುಂಬಾನೇ ಇಷ್ಟಪಡ್ತಾರೆ. Bhima ಬರ್ತಾ ಇದ್ರೆ ಆತನಿಗೆ ದಾರಿಯನ್ನ ಬಿಟ್ಕೊಡ್ತಾರೆ. ಕೆಲವು ತಿಂಗಳ ಹಿಂದೆ ಅಷ್ಟೇ ಬೀಟಮ್ಮ ಗುಂಪಿನ ಜೊತೆ ಜಾಯಿನ್ ಆಗಿ ಚಿಕ್ಕಮಗಳೂರು ಭಾಗಕ್ಕೂ ಕೂಡ ಹೋಗಿ ಬರ್ತಾನೆ. ಅಲ್ಲಿಯೇ ಸೆಟ್ಲ್ ಆಗ್ಬಿಡ್ತಾನೆ ಅಂತ ಎಲ್ಲರೂ ಕೂಡ ಅನ್ಕೊಂಡಿದ್ರು. ಆದ್ರೆ ಆ ಗುಂಪನ್ನ ಬಿಟ್ಟು ಮದ ಕಡಿಮೆ ಆದ ಬಳಿಕ ವಾಪಸ್ Sakaleshapura ರೇಂಜ್ಗೆನೆ ಬರ್ತಾನೆ.